ಸೂಟ್ ಫಿಲ್ಮ್ ಆದಮೇಲೆ ತುಂಬ ಡೈರೆಕ್ಟರ್ಸ್ ಸರ್ ನಮಗೆ ಅವಕಾಶ ಕೊಡಿ, ಅವಕಾಶ ಕೊಡಿ, ಅಷ್ಟು ಫಿಲ್ಮ್ಸ್ ಮಾಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಂದೇ ಫಿಲ್ಮ್ನಲ್ಲಿ ಹಾಕ್ಬಿಡ್ತಾ ಇದ್ದೀನಿ. Over to Sai Prakash sir, because sir ನನ್ನ ಜೀವನ ಬಗ್ಗೆ ಎಲ್ಲ ಸಾಯಿ ಪ್ರಕಾಶ್ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್, ಏನು ಮೂರು ಜನ ಇದ್ದಾರಲ್ಲ ನಮ್ಮ ಫ್ಯಾಮ್ಲಿ.
ಅಲ್ಲ, ಯಾವಾಗಿಂದ ಶುರು ಮಾಡ್ತೀವಿ ಸಿನಿಮಾನ?
ಇದು ಆಲ್ರೆಡಿ ಶುರು ಮಾಡಿದ್ವಿ ಸರ್, ಆಲ್ರೆಡಿ ಶುರು ಮಾಡಿದ್ದೀವಿ.
ಹಾಂ, ಶೂಟಿಂಗ್ ಆಗಿದೆಯಾ?
ಹೌದು, ಇವಾಗ ಜಸ್ಟ್ ಲಾಂಚ್ ಮಾಡ್ತಾ ಇರೋದು, ಕಂಪ್ಲೀಟ್ಲಿ ಸೆಟಪ್ ಎಲ್ಲ ರೆಡಿ ಇದೆ.
ಮೂರು
ಇವಾಗ ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತೀವಿ ಸರ್.
ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಮೂರು ಸಿನಿಮಾದು?
ತ್ರೀ ಶುರು ಮಾಡಿದ್ವಿ.
ಶುರು ಮಾಡ್ತೀವಿ.
ಸರ್, ಒಂದೇ ಸಿನಿಮಾಗೆ ಐವತ್ತು ಜನ ಡೈರೆಕ್ಟ್ರಾ?
ಒಂದೇ ಸಿನಿಮಾನಲ್ಲಿ ಐವತ್ತು ಪಾತ್ರ ನಾನು ಮಾಡ್ತಾ ಇರೋದು, ಹತ್ತು ಡೈರೆಕ್ಟರ್ಸ್ ಇದ್ದಾರೆ
ಈಗ ಐವತ್ತು ಪಾತ್ರ ಏನು?
ಸರ್. ಇದು ಸ್ಟೋರಿನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಆಲ್ಮೋಸ್ಟ್.
ಅಲ್ಲ, ನಾಳೆ ನಮ್ಮ ಭರವಸೆ ಅಂತ ಹೇಳಿದ್ರಲ್ಲ, ಐವತ್ತು ಕ್ಯಾರೆಕ್ಟ್ರು ಯಾವ ಥರ ಹೋಗ್ತದೆ?
ಹೌದು. ಹೌದು.
ಅದೇನು ಸ್ಟೋರಿ ಲೈನ್ ಹೇಳಿ ಒಂಚೂರು.
ಸರ್, ಇದು ಸ್ಟೋರಿ ಲೈನ್ ಬಂದು ಒಂದು ಊರು ಊರಿಂದ ಒಂದು ಹುಡುಗ ಬರ್ತಾನೆ, ಓಕೆ, ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕರ್ನಾಟಕ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರದು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸ್ನಲ್ಲಿ ನಾನು ಒಟ್ಟು ಸಾಯಿ ಪ್ರಕಾಶ್ ಸರ್.
ಸರ್, ಇಲ್ಲ, ನೀವು ಮಾತಾಡಿ. ಎ- ಎಷ್ಟು ಸೀನ್ ಇರುತ್ತೆ ಸರ್ ಅದರಲ್ಲಿ?
ಟಾಸ್ಕ್ ಬಗ್ಗೆ
ಟಾಸ್ಕ್ ಬಗ್ಗೆ ಇದು ಫೋರ್ ಡೈರೆಕ್ಟರ್ಸ್, ಸಾಯಿ ಪ್ರಕಾಶ್ ಸರ್ ಒಂದು ಇದು ಮಾಡ್ತಾರೆ ಡೈರೆಕ್ಷನ್, ಮತ್ತು ಮಿಥುನ್ ಮಿಥುನ್ ಮತ್ತು ಡೈರೆಕ್ಟರ್ಸ್ ಸುರೇಶ್ ಅವರು ಇದ್ದಾರೆ ಮತ್ತು ಮಹೇಶ್ ಅವರು ಇದ್ದಾರೆ, ನಾಲ್ಕು ಮೈಸೂರು. ನಾಲ್ಕು ಜನ ಬಂದು ಡೈರೆಕ್ಟ್, ನಾನು ನಾಲ್ಕು ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ವಿಲನ್ ಮತ್ತು ಒಂದರಲ್ಲಿ ಸೈಕೋ ಮಾಡ್ತಾ ಇದ್ದೀನಿ, ಒಂದು ಪಾತ್ರದಲ್ಲಿ ಲವ್ ಲವರ್ ಬಾಯ್, ಇನ್ನೊಂದು ಪಾತ್ರದಲ್ಲಿ ಸೈಕ್ ಇದು ಡಿಟೆಕ್ಟಿವ್ ಮಾಡ್ತಾ ಇದ್ದೀನಿ ಸರ್.
ಸರ್, ಐವ ಈಗ ಐವತ್ತು ಸೀನು ಅಲ್ಲ, ಎಷ್ಟು ಸೀನ್ ಬರುತ್ತೆ ಅದರಲ್ಲಿ?
ಹೌದು.
ಹತ್ತು ಜನ ಡೈರೆಕ್ಟರ್ ಅಂದ್ರಲ್ಲ, ಹತ್ತು ಜನ ಡೈರೆಕ್ಟರ್ ಅಂದ್ರಲ್ಲ,
ಹಾಂ, ಹತ್ತು ಜನ ಡೈರೆಕ್ಟರ್ಸ್ ಅಲ್ಲಿ almost totally seventy five scenes ಬರ್ತಾ ಇದೆ ಅದರಲ್ಲಿ. ಸೆವೆಂಟಿ ಫೈವ್ ಸೀನ್ಸ್ ಮತ್ತು ಎರಡು ಸಾಂಗ್ಸ್ ಇದೆ ಅದರಲ್ಲಿ.
ಅಂದ್ರೆ ಒಬ್ಬೊಬ್ಬರಿಗೆ ಏಳು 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 ಸೀನ್ ಕೊಡ್ತಾ ಇದ್ದೀರಾ?
ಎಲ್ಲ ಹೊಸಬ್ರು ಡೈರೆಕ್ಟರ್ಸ್ ಮತ್ತು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸ್ ಇದ್ದಾರೆ ಇದರಲ್ಲಿ. ಇದು ನೆಕ್ಸ್ಟ್ ಇದರಲ್ಲಿ ಎಲ್ಲ ಡೀಟೇಲ್ಸ್ ಸಿಗ್ತದೆ.
ಈ ಮೊಹಬ್ಬತ್ ಸಿನಿಮಾ ಒಂದು ಇದೆಯಾ ಅದನ್ನು ಅದನ್ನ ಲಾಕ್ ಮಾಡಿದಾರ ಬಂದು?
ಜಿಂದಾಬಾದ್. ಫೋರ್ಟೀನ್ ಸಾಂಗ್ಸ್, ಹೌದು ಸರ್, ಫೋರ್ಟೀನ್ ಸಾಂಗ್ಸ್ ತುಂಬ soulful, almost soulful love story ಇದೆ.
ಅದು ಟೋಟಲ್ ಹಿಂದಿನೇನಾ?
ಹೌದು, ಹಿಂದಿ ಮತ್ತು ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀನಿ, ಕನ್ನಡದಲ್ಲಿನೂ ರಿಲೀಸ್ ಆಗುತ್ತೆ.
ಇದೇನ ಗಿನ್ನಿ ಗಿನ್ನಿಸ್ ರೆಕಾರ್ಡ್ ಆ ಥರ ಏನಾದ್ರು ಪ್ಲಾನ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್, ಪ್ರಯತ್ನ ಮಾಡ್ತಾ ಇದ್ದೀವಿ ನೋಡಿ.
ಅದಕ್ಕೋಸ್ಕರ ಮಾಡ್ತಾ ಇರೋದು.
ಒಟ್ಟು ಸಾಯಿ ಪ್ರಕಾಶ್ ಸರ್.
ಥಿಯೇಟ್ರ್ ಬರ್ತಾ ಇಲ್ಲ ಅಂತ ನಾವು ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ದಿನ ನಾವು ನೋವು ಮಾಡ್ಕೊಂಡು ನೋವು ಮಾಡ್ಕೊತಾ ಇದ್ದೀವಿ. ಏನೋ ನಮ್ಮ ಅದೃಷ್ಟ, ಮಹಾದೇವ ಆಗ್ಬೋದು, ಎಕ್ಕ ಆಗ್ಬೋದು, ಜೂನಿಯರ್ ಆಗ್ಬೋದು, ಸು ಫ್ರಮ್ ಸೋ ಆಗ್ಬೋದು, ಅದ್ಭುತವಾಗಿ ಹೋಗ್ತಾ ಇದೆ.
ಮೇ ಬಿ ಈ ಹತ್ತು ವರ್ಷದಲ್ಲಿ ಇವಾಗೇ ಒಂದು ಹಬ್ಬ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ನಾವು ಸಿನಿ ಪ್ರೇಮಿಗಳನ್ನ ನಾವು ತಪ್ಪು ಮಾಡ ತಪ್ಪ ತಿಳ್ಕೊಂಡಿದ್ದೀವಿ. ನಾವು ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ ಅಂತ. ಇವಾಗ ಗೊತ್ತಾಯ್ತು ನಾವು ತಪ್ಪು ಮಾಡಿದ್ವಿ ಅಂತ. ಅವ್ರಿಗೆ ಇಷ್ಟ ಆಗೋ ಸಿನಿಮಾ ನಾವು ಮಾಡಲಿಲ್ಲ, ಅದಕ್ಕೆ ಜನ ಬರಲಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕಾದ ಪರಿಸ್ಥಿತಿ ಜನ ತೋರಿಸಿದ್ದಾರೆ. ಈ ನಾಲ್ಕು ಸಿನಿಮಾನು ತುಂಬ ಇಷ್ಟಪಟ್ಟಿದ್ದಾರೆ, ಜನ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಸೆಪ್ಟೆಂಬರ್ ಟೆನ್ ನಾನು ಆಗಸ್ಟ್ ಏಯ್ತ್ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಈ ನಾಲ್ಕು ಸಿನಿಮಾ ಹಿಟ್ಟಾದ್ಮೇಲೆ ಜೊತೆಯಲ್ಲಿ ಈ ಆನಿಮೇಷನ್ ಫಿಲ್ಮ್ನು ಚೆನ್ನಾಗಿ ಹೋಗ್ತಾ ಇದೆ, ನರಸಿಂಹ. That's why ಈ ಮಧ್ಯದಲ್ಲಿ ನಾವು ಕಾಂಪಿಟೇಷನ್ಗೆ ಹೋಗಿ ಥಿಯೇಟರ್ ಸಿಕ್ಕದೆ ನೋವು ಅನ್ಭವಿಸಬಾರ್ದಂತ ಸೆಪ್ಟೆಂಬರ್ ಟೆನ್ ಮುಂದಕ್ಕೆ ಹಾಕಿದ್ದೀವಿ. ಸೆಪ್ಟೆಂಬರ್ ಟೆನ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೆ ಅಂದರೆ, ಅದು ಡಿಸ್ಟ್ರಿಬ್ಯೂಷನ್ ನಮ್ಮ ಕಮಲ್ ಕೈ ಜೋಡಿಸಿದ್ದಾರೆ, ಅದಕ್ಕೋಸ್ಕರ ಸೆಪ್ಟೆಂಬರ್ ಟೆನ್ ಬಗ್ಗೆ ಮಾತಾಡಿದ್ದೀನಿ. ಕಮಲ್ ಒಂದು ರೀತಿ ತುಂಬ ಏನೋ ಮಾಡಬೇಕು, ಇಂಡಸ್ಟ್ರಿಯಲ್ಲಿ ನಾನು ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಇರುವಂಥ ಒಬ್ಬ ವ್ಯಕ್ತಿ ಕಮಲ್. ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ನಲ್ಲಿ ತುಂಬ ಸಕ್ಸಸ್ ಆಗಿದ್ದಾನೆ. ಸಿನಿಮಾ ಲ್ಯಾಂಗ್ವೇಜ್ನಲ್ಲಿ ನಾನು ಸಿನಿಮಾ ಫೀಲ್ಡಲ್ಲಿ ನಾನು ಸಕ್ಸಸ್ ಆಗಬೇಕಂತ ಆಸೆಯಿಂದ ನನಗೆ ಹೇಳುವಾಗ ಒಂದು ರೀತಿ ಖುಷಿ ಆಯಿತು. ಅವ್ರು ಹೇಳಿದ್ದೇನೆಂದರೆ, ನಾಲ್ಕು ಜನ ಡೈರೆಕ್ಟರ್ಸ್, ಅದರಲ್ಲಿ ಒಬ್ಬರು ನೀವಿದ್ರೆ ಆ ಚಿತ್ರಕ್ಕೆ ಒಂದು ಹೆಡ್ ಥರ ಇರುತ್ತೆ, ಮಾಡಿಕೊಡಿ ಅಂತ ಕೇಳುವಾಗ ಒಂದು ಫಂಕ್ಷನಲ್ಲಿ ಇದೆಲ್ಲ ಡಿಸ್ಕಷನ್ ಆಗಿದ್ದು. ನಾನು ಹೇಳಿದೆ, ನೋಡಪ್ಪ, ನಾನು ಹೆಸರೇನು ಸಾಧನೆ ಮಾಡಬೇಕಾಗಿಲ್ಲ, ನನ್ನಿಂದ ನಿಮಗೇನಾದ್ರು ಹೆಲ್ಪ್ ಆದರೆ ಆ ನಾಲ್ಕು ಜನದ ಒಬ್ಬರಾಗಿ ನಾನು ಇರ್ತಂತ ಹೇಳಿದ್ದೀನಿ. ತುಂಬ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅದು. ಹೀರೋ ಒಬ್ಬ ಹುಡುಗಿನ ಪ್ರೀತಿ ಮಾಡಿರ್ತಾನೆ. She very good dancer. Unfortunately she met an accident, she lost her leg. ನಿಶ್ಚಿತಾರ್ಥ ಆದಮೇಲೆ ಆ ಹುಡುಗಿಗೆ ಅಂತ ಪರಿಸ್ಥಿತಿ ಬಂದಿರುತ್ತೆ. ಆವಾಗ ಇವರ ತಂದೆ ತಾಯಿ ತುಂಬ ಶ್ರೀಮಂತರಾಗಿರೋದ್ರಿಂದ ಆ ಮ್ಯಾರೇಜ್ ಆಕ್ಸೆಪ್ಟ್ ಮಾಡಲ್ಲ. ಬಟ್ ತಂದೆ ತಾಯಿನ ಎದುರಿಸಿ ಆ ಮ ಆ ಹುಡುಗಿನ ಮದುವೆಯಾಗಿ ಆ ಹುಡುಗಿ ಫ್ಯೂಚರ್ ಫ್ಯೂಚರ್ ಕೊಡುವಂಥ ಕಾನ್ಸೆಪ್ಟು ಆ ನಾಲ್ಕು ಕಥೆಯಲ್ಲಿ ನಂದೊಂದು ಕಥೆನೇ ಮಾಡಿಕೊಟ್ಟಿದ್ದೀನಿ. It a musical and emotional ಒಂದು ಸ್ಯಾಕ್ರಿಫೈಸಿಂಗ್ ಲವ್ ಒಂದು ಸಬ್ಜೆಕ್ಟ್ ಅದು. ಕಮಲ್ಗೆ ತುಂಬ ಇಷ್ಟ ಆಯಿತು. ನಾನು ನಮ್ಮ ಶಶಿಕಿರಣ್ ಅಸೋಸಿಯೇಟ್ ನಾವಿಬ್ಬರು ಸೇರಿ ಆ ಕಾನ್ಸೆಪ್ಟ್ ಮಾಡಿ ಕೇಳಿಸಿದ್ರಿ, ಅವ್ರಿಗೆ ಇಷ್ಟ ಆಯಿತು.
ನನ್ನಿಂದ ಕಮಲ್ಗೆ ಹೆಲ್ಪ್ ಆಗಲಿ, ಒಬ್ಬ ಸೀನಿಯರ್ ಡೈರೆಕ್ಟರ್ ಹೆಸರಿರುವಾಗ ಆಡಿಯನ್ಸ್ಗೆ ಒಂದು ಪಾಸಿಟಿವ್ನೆಸ್ ಇರುತ್ತೆ ಅನ್ನೋ ಒಂದು ಅದಕ್ಕೋಸ್ಕರ ನಾನು ಕಮಲ್ ಸಪೋರ್ಟ್ ಮಾಡ್ತಾ ಇದ್ದೀನಿ. ಕಮಲ್ ನನ್ನ ಸೆಪ್ಟೆಂಬರ್ ಟೆನ್ ರಿಲೀಸ್ಗೆ ಡಿಸ್ಟ್ರಿಬ್ಯೂಷನ್ಗೆ ಅವ್ರು ಸಪೋರ್ಟ್ ಮಾಡ್ತಾ ಇರೋದು.
ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳ ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ದು two hundred mini theatres plan ಮಾಡ್ತಾ ಇದ್ದೀನಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ನಾನು kannada ಮೂವೀಸೇ ಯುನೋ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ಲರಿಗೆ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳ್ದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ, ತುಂಬ ನೆನಪುಗಳಿದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಏನೋ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು two hundred mini theatres plan ಮಾಡಿ ಒಂದು ರೀಸನಬಲ್ ಆಗಿ ಒಂದು ಯುನೋ ಮಿನಿ ಥಿಯೇಟರ್ಸ್ ಅಲ್ಲಿ ಬರೀ kannada ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕರ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ. ಅದು ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದು ಇವತ್ತು ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ ಐವತ್ತು ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ hats off to you, because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ ಐವತ್ತು ಪಾತ್ರ ತಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ, ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he's very creative. ಒಂದು ಮೂವಿನಲ್ಲಿ ನಾಲ್ಕು ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ ಐವತ್ತು ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ, ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಟ್ ಕೊಟ್ಟಿದೆ. ಸೊ ಒಂದಂದ್ರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬಾ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬಾ ಚೆನ್ನಾಗಿ ಒಂದು ಏನೋ ಪ್ರದರ್ಶನ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬಾ ಖುಷಿ ಆಯ್ತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ kannada ಇಂಡಸ್ಟ್ರಿಯಿಂದ ತುಂಬಾ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ನೀವು ಕೂಡ ಹಂಗೆ ಬೆಳೀಲಿ ಅಂತ ನನ್ನ ಆಶಯ. Thank you.
ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಒಬ್ಬೊಬ್ಬರು ಒಂದೊಂದರಲ್ಲಿ ಲೆಜೆಂಡ್ರಿಗಳು. ಇಲ್ಲಿ ಕಮಲ್ ಕಮಲ್ ಅವರ ಮೂರು ಸಿನಿಮಾ ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಒಂದು ಸ್ಟುಡಿಯೋ, ಕಮಲ್ ಸ್ಟುಡಿಯೋಸ್ ಅಂತ ಹೇಳಿ ಮಾಡಿರೋದು ಕೂಡ ಭಾಳ ಅದ್ಭುತವಾದಂಥ ವಿಚಾರಗಳೇ. ನನಗೆ ಅವರು ಒಂದು ಸರಿ ಸುಮಾರು ಒಂದು ಹದಿನೈದು ವರ್ಷದ ಸ್ನೇಹಿತರು. ನಾನು ಅವರು ಅವರು ಸೈಮಲ್ಟೇನಿಯಸ್ ಆಗಿ ತಾವಿಲ್ಲಿ ವೇದಿಕೆ ಮೇಲೆ ಕುಂತವ್ರೆಲ್ಲ ಹೇಳಿದ್ರೆ ಐವತ್ತು ಪಾತ್ರಗಳನ್ನು ನಿರ್ವಹಿಸ್ತಾ ಇರೋದು ತುಂಬ ಚಾಲೆಂಜಿಂಗು ಅಂತೇಳಿ ಅಂತ. ಅವರು ಬರೀ ಪಾತ್ರಗಳನ್ನಷ್ಟೇ ಐವತ್ತಲ್ಲ, ಐವತ್ತು ಥರದ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಅಲ್ಲೆಲ್ಲೋ ಮಾಲೂರ್ ಹತ್ರ ವಿಲಾಸ್ ಇರ್ಬೋದು, ಇಲ್ಲಿ ಯಾವುದೋ ಫ್ಲ್ಯಾಟ್ಸ್ಗಳು ಜೆ ಪಿ ನಗರದಲ್ಲಿ, ಮತ್ತೆ ಯಾವುದೋ ಒಂದು ಹೋಟೆಲ್ಲು, ಮತ್ತೆ ಈಗ ಇನ್ನೊಂದು ಯಾವುದದು ಅದು ಇದ್ರ ಥರ ಸ್ಕಿಪ್ ಸ್ಕಿಪ್ ಅಂಥೇಳಿ ಒಂದು ಆ್ಯಪು. ಆ ಆ್ಯಪಿನ ಮೂಲಕ ಯಾರೇ ಫೋನ್ ಮಾಡಿ ಏನು ಬೇಕೋ ಅದನ್ನು ಆರ್ಡರ್ ಮಾಡಿದ್ರೆ within forty five minutes one ಅವರಲ್ಲಿ ಅದು ರೀಚ್ ಆಗುತ್ತಂತೆ. ಫ್ಯಾಷನ್, ಹಾಂ ಅದೇನೋ ನಮ್ಗೆ ಹಾಂ ಫ್ಯಾಷನ್ ಬರೀ ಡ್ರೆಸ್ಗಳು ಅಷ್ಟೇನಾ ಅದು? ಬರೀ ಡ್ರೆಸ್ಗಳಾ? ಓಕೆ. ಹಾಂ, ಆ ಥರದ್ದನ್ನೆಲ್ಲ ಅರ್ಧ ಅರ್ಧ ಗಂಟೆ ಒಂದೊಂದು ಅವರಲ್ಲೆಲ್ಲ ಇರೋ ಜಾಗಕ್ಕೆ ಬಂದು ತಲುಪಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಅಂದರು. ನಾನೇನೇನೋ ಪ್ರಶ್ನೆಗಳನ್ನ ಕೇಳಿದೆ, ಅಂದರೆ ನನ್ನಲ್ಲಿ ಇದ್ದಂಥ ಡೌಟ್ಗಳನ್ನ. ಗುರು ನಾನೆಲ್ಲ ಎಲ್ಲ ಅಂತೆಲ್ಲ ಎಲ್ಲ ಎಲ್ಲ ಕಮ್ನಳ್ಳಿ ಇರ್ತೀನಿ, ಹೆಂಗೆ ಬರ್ತಾರೆ? ನಾವು ಅಲ್ಲಲ್ಲಿ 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 ಎಲ್ಲ ಕಡೆಗೂ ಮಾಡ್ತಾ ಇದ್ದೀವಿ. ಸೊ ಅದು ನೀವು ಹೇಳೋ ಜಾಗ ನಮ್ಮ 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 ಟೈಮಿಗೆ ಸರಿ ನಿಮ್ಮ ಹತ್ರ ಬಂದು ತಲುಪುತ್ತೆ ಅಂದರು. ಸೊ ಹೀಗಾಗಿ ಅವ್ರದ್ದು ಬಹುಮುಖ ಪ್ರತಿಭೆ, ಭಾಳಷ್ಟು ವ್ಯವಹಾರಗಳನ್ನು ಮಾಡಿಕೊಂಡು ಆಮೇಲೆ ಅವ್ರು ಹಂಗೆ ಅಷ್ಟು ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಐವತ್ತು ಪಾತ್ರ ನಿರ್ವಹಿಸೋದೇನು ದೊಡ್ಡ ವಿಚಾರ ಅಲ್ಲ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಅವರ ಒಂದು ಸ್ವಭಾವ ನೋಡ್ರಿ, ಇಲ್ಲಿ ಒಂದು ಫುಲ್ಲು ಮಾಸು, ಒಂದು ಫುಲ್ಲು ಕ್ಲಾಸು, ಮಾಸು ಕ್ಲಾಸು ಜೊತೆಯಲ್ಲಿ ಸಾಹಿತ್ಯ, ಆಮೇಲೆ ಒಂದು ಮೆರುಗಾಗಿ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಆರ್ಟಿಸ್ಟು ಬೇಕೇ ಬೇಕು, ಅದಕ್ಕೆ ಮ್ಯಾನು. ಸೊ ಇಷ್ಟೂ ಜನರನ್ನು ಒಂದು ಕಡೆ ಕೂಡಿಸಿ ಇಂಥ ಒಂದು ವಿಚಾರ ಅಂದರೆ ಅವರು ಮಿಕ್ಸ್ ಮಾಡಿರೋದು
ನಿಮ್ದು ಹೇಳಿಲ್ಲ.
ಚೇಂಬರ್ ಅಲ್ಲ, ನಿರ್ಮಾಪಕರ ಸಂಘ. ಹಾಂ,
ಅಲ್ಲ, ನಿಮ್ದೇ ನಿಮ್ದು ಹೇಳಿಲ್ಲ ಅಂದೆ.
ಅಲ್ಲಲ್ಲ ಅಲ್ಲ, ನಾವು ಒಂಥರ ಈ ದೇವಸ್ಥಾನದಲ್ಲಿ ಪೂಜಾರಿ ಇದ್ದಂಗೆ. ಅವ್ರು ಬಂದಾಗ ಅವ್ರನ್ನ ಕರ್ಕೊಂಡೋಗಿ ನೆನ್ನೆ ಎಲ್ಲ ಮೊನ್ನೆ ಅಲ್ಲಿ ಮೆಂಬರ್ ಮಾಡಿಸಿ ಇಲ್ಲಿ ನಮ್ಮ ನಿರ್ಮಾಪಕರ ಸಂಘದಲ್ಲಿ ಮತ್ತು ವಾಣಿಜ್ಯ ಮಂಡಳಿನಲ್ಲಿ ಮುಂದಿನ ದಿನ ಅದು ಮಾಡಿ ನಾಲ್ಕಲ್ದೇನೆ ಇನ್ನು ಇನ್ನೂ ಅವ್ರು ಅವರು ಫ್ಯಾಕ್ಟ್ರಿ ಮಾಡ್ತಾರೆ, ನನಗೆ ಗೊತ್ತದು. ನಮ್ಮ ಅವರು ಕಮಲ್ ಫಿಲ್ಮ್ ಫ್ಯಾಕ್ಟ್ರಿ ಮಾಡ್ತೀರಿ ನನಗೆ ಗೊತ್ತಿದೆ. ಅದಕ್ಕೋಸ್ಕರನೇ ಹುಷಾರಾಗಿ ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಡಿಪೆಂಡ್ ಆಗೋದು ಅಂತ ಸ್ಟುಡಿಯೋನು ಕೂಡ ಓಪನ್ ಮಾಡ್ಕೊಂಡಿದ್ದೀರಿ. ಅದೆಲ್ಲ ನನಗೆ ಅರ್ಥ ಆಗುತ್ತೆ. ಅಂದರೆ ಅವರು ಏನೇ ಮಾಡಿದ್ರು ಕೂಡ ಅದ್ರ ಹಿಂದೆಗಡೆ ಮತ್ತೆ ಭಾಳ ಯೋಚನೆ ಮಾಡಿ ಮಾಡ್ತಾರೆ. ಹೊಸ ಪ್ರತಿಭೆಗಳನ್ನು ಏನು ಇವತ್ತು ನೀವು ಆಯ್ಕೆ ಮಾಡಿ ಹೊಸ ಹೊಸ ಪ್ರತಿಭೆಗಳಿಗೂ ಕೂಡ ಅವಕಾಶ ಕೊಡ್ತಾ, ಅಕಸ್ಮಾತ್ ಅವ್ರೇನಾರ ಎಡವ್ಬಿಟ್ರೆ ಅವ್ರನ್ನ ಕಾಪಾಡ್ಕೊಳ್ಳೋದಕ್ಕೆ ಹಿರಿಯರು ಸೀನಿಯರ್ಸ್ಗಳು ಇರಲಿ ಅಂತ ಈ ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ ಕೂಡ ಜೊತೆಲಿ ಇಟ್ಕೊಂಡಿದ್ದಾರೆ. ಭಾಳ ಹುಷಾರು ನೀವು. ಇದೇ ಹುಷಾರ್ತನ ಇನ್ನು ಮುಂದಕ್ಕೂ ಕೂಡ ಚಿತ್ರರಂಗದಲ್ಲಿ ಹಿಂಗೆ ಇರಲಿ. ಯಾಕಂದರೆ ತುಂಬ ಹುಷಾರಾಗಿ ಬಂದವ್ರನ್ನು ನೋಡ್ಬಿಟ್ಟಿದ್ದೀವಿ ಗಾಂಧಿನಗರದಲ್ಲಿ ಮೂವತ್ತು ವರ್ಷ. ಸೊ ನೀವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತೀರಿ, ಮುಂದಕ್ಕೂ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂಥ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಆ, ಹುಚ್ಚೆ. ನಿಜವಾಗೂ ಅದು ಸಿನಿಮಾ ಹುಚ್ಚು. ಯಾಕೆಂದ್ರೆ ಅವರು ಪ್ರತಿ ಸಲ ನನಗೆ ಭೇಟಿ ಆದಾಗಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಆ, ಪಾತ್ರಗಳ ಬಗ್ಗೆ ಮಾತಾಡ್ತಾರೆ. ಆ, ತುಂಬಾ ಆ ಸಿನಿಮಾದ ಆ, ಗೀಳು ಅಂತ ಏನ್ ಹೇಳ್ತೀವಿ, ಅದು ಅತಿಯಾಗಿ ಇರುವಂಥ ವ್ಯಕ್ತಿ. ಹಾಗಾಗಿಯೇ ಅವರಿಗೆ ಸಿನಿಮಾದ ಆಚೆಗೂ ಇರುವ ಬಿಸ್ನೆಸ್ ಏನಿದೆ, ಆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಯಾವಾಗಲೂ ಸಿನಿಮಾ ಬಗ್ಗೆನೇ ಧ್ಯಾನ ಮಾಡುವಂತ ಒಂದು ಮನಸ್ಸು. ಹಾಗಾಗಿ ಅವರು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಆಕ್ಟ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್. ಅಲ್ಲ, ಸಿನಿಮಾ ನಾನು ಬರೀ ಸಿನಿಮಾದ ಹೇಳ್ತೀನಿ, ಸಿನಿಮಾ ಹೊರತಾಗಿ ನೂರಾರು ಕೆಲಸ, ಸಿನಿಮಾದೊಳಗಿರುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆ ಆ ಒಂದು ಆಸಕ್ತಿ, ಆ ಈ ಪ್ರೀತಿ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ ನೋಡ್ತಾ ಇದ್ರೆ. ಅಹ್, ಏನು ಆ ಮನುಷ್ಯನಿಗಿರುವಂತ ಝೀಲ್ ಅಂತೀವಲ್ಲ, ಅಂತ ಉತ್ಸಾಹ. ಆ ಉತ್ಸಾಹ ಇವತ್ತು ಒಂದು ರೀತಿಯ ಗಟ್ಟಿಯಾದ ಕಾರ್ಯರೂಪಕ್ಕೆ ಬಂದಿದೆ, ಆರಂಭ ಆಗಿದೆ. ಅದರ ಹಿಂದೆ ಇವರೇನು ಈ ಮೂರು ನಾಲ್ಕು ಸಿನಿಮಾಗಳು ಮತ್ತು ಅವ್ರದ್ದೆಲ್ಲ ಹೇಳಿದ್ರು, ಇದೆಲ್ಲ ಈಗಾಗಲೇ ಒಂದು ಮಟ್ಟಿಗೆ ಸಂಪೂರ್ಣ ಗ್ರೌಂಡ್ ವರ್ಕ್ ನಡೆದ್ಬಿಟ್ಟಿದೆ, ಪಾಯ ಹಾಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಕ್ಕೆ ಅಷ್ಟೇ ಬಾಕಿ. ಈಗ ಈಗ ಶುರು ಮಾಡ್ತಾರೆ, ಆ, ಅತಿ ಶೀಘ್ರದಲ್ಲೇ ತೆರೆಗೆ ಬರುತ್ತೆ.
Sir is a gift package to our Kannada industry. ತುಂಬ ಸರ್ಪ್ರೈಸಸ್ ಇದೆ ಅವರಲ್ಲಿ. ಪ್ರತಿ ಕ್ಷಣದಲ್ಲಿ, ಪ್ರತಿ ಒಂದು ವಿಷಯದಲ್ಲೂ ಕೂಡ ಇದನ್ನು ಹೇಳಿರ್ತಾರೆ, ಇದನ್ನೇನೋ ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋದ್ರೆ ಅದರಿಂದ ಇನ್ನೊಂದು ಐದು ಏನೋ ಇಟ್ಟಿರ್ತಾರೆ. ನಮ್ಮನ್ನು ಕರೆದಿದ್ದು ಆ್ಯಕ್ಚುಲ್ ಆಗಿ ಸ್ಟುಡಿಯೋ ಓಪನಿಂಗ್ ಇದೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಒಳಗೆ ಬಂದರೆ ಹಿಂದ್ಗಡೆಯಿಂದ ಮೂರು ಪೋಸ್ಟರ್ ಓಪನ್ ಮಾಡಿರ್ತಾರೆ. ಸೊ ಈ ಥರ is very
ಮುಂದೆ ಬುಕ್ ಬೇರೆ ಇಟ್ಟಿದ್ದಾರೆ, ಬುಕ್ಕಲ್ಲಿದೆ.
ಬರಹಗಾರರು. ಸಾರ್ ಹೇಳ್ದಂಗೆ ಆ, ಸಂಗೀತ ಸಂಯೋಜನೆ ಮಾಡ್ತಾರೆ, ಸರೋದ್ ವಾದಕರು. ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ ಹತ್ತು ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಅದೇ ಹೇಳ್ದಂಗೆ ಅದೇನೋ ಐವತ್ತು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನಾನು ನಿಜವಾಗ್ಲೂ ಶಾಕ್ ಆದೆ. ಕಮಲ ಹಾಸನ್ ಅಲ್ಲಿದ್ರೆ ಇಲ್ಲೊಂದು ಕಮಲ ನಮ್ಮಲ್ಲಿ ಕಮಲ ರಾಜ್ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರ ಎಲ್ಲ ಒಂದು ಪ್ರಯತ್ನಕ್ಕೂ ದೇವರು ಆಶೀರ್ವಾದ ಮಾಡಲಿ.